Honnavara ತಾಲೂಕಿನ ಹಡಿನಬಾಳಮಕ್ಕಿ ವಿಷ್ಣುಮೂರ್ತಿ ದೇವಸ್ಥಾನದ ಕ್ರಾಸ್ ಹತ್ತಿರ ಆಟೋ ರಿಕ್ಷಾ ಪಲ್ಟಿಯಾದ ಪರಿಣಾಮ ಓರ್ವ ಮಹಿಳೆ ದಾರುಣವಾಗಿ ಮೃತಪಟ್ಟರೆ ಮೂವರಿಗೆ ಗಂಭೀರ ಗಾಯಗಳಾದ ಘಟನೆ ನಡೆದಿದೆ.
ಕುಮಟಾ ಮದ್ಗುಣಿಯ ಅಖಿಲಾ ಲಿಯಾಕತ್ ಖಾನ್ ಅಪಘಾತದಲ್ಲಿ ಮೃತಪಟ್ಟ ಮಹಿಳೆಯಾಗಿದ್ದು, ಆಟೋ ಚಾಲಕ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರಲ್ಲಿ ಉಪ್ಪೋಣಿ ಕಡೆಯಿಂದ honnavara ಕಡೆಗೆ ಅತಿವೇಗ ಹಾಗೂ ನಿರ್ಲಕ್ಷ್ಯತನದಿಂದ ಆಟೋ ಚಲಾಯಿಸಿಕೊಂಡು ಬಂದಿದ್ದಾನೆ. ಈ ವೇಳೆ ರಸ್ತೆಯಲ್ಲಿ ಅಡ್ಡ ಬಂದ ಹಂದಿಯನ್ನು ತಪ್ಪಿಸಲು ಹೋಗಿ ತನ್ನ ಚಾಲನಾ ನಿಯಂತ್ರಣ ಕಳೆದುಕೊಂಡು ಒಮ್ಮೆಲೆ ಆಟೋ ರಿಕ್ಷಾವನ್ನು ಪಲ್ಟಿ ಕೆಡವಿದ್ದಾನೆ. ಈ ವೇಳೆ ಆಟೋ ರಿಕ್ಷಾದಲ್ಲಿದ್ದ ಚಂದಾವರದ ಜಿಲಾನಿ ಮೊಹಲ್ಲಾದ ಶಬೀನಾ ಮೊಹಮ್ಮದ್ ನಾಸೀರ್ ಸಿದ್ದುಬಾಡಿ ಹಾಗೂ ಮಗಳಾದ ಈಪಾ ಅವರಿಗೆ ತಲೆಗೆ, ಬೆನ್ನಿಗೆ, ಸೊಂಟಕ್ಕೆ ಗಾಯಗಳಾಗಿದೆ. ಕುಮಟಾ ಮದ್ಗುಣಿಯ ಫಾತಿಮಾ ಮೈದಿನ ಖಾನ್ ಬಲಗಾಲಿನ ಮೊಣಗಂಟಿಗೆ, ಹಣೆಗೆ ಗಾಯಗಳಾಗಿದ್ರೆ, ಕುಮಟಾ ಮದ್ಗುಣಿಯ ಅಖಿಲಾ ಲಿಯಾಕತ್ ಖಾನ್ ಇವರಿಗೆ ತಲೆಗೆ, ಎಡಗಣ್ಣಿಗೆ, ಸೊಂಟಕ್ಕೆ ಗಂಭೀರ ಗಾಯಗೊಂಡಿದ್ರು. ಈ ವೇಳೆ honnavara ತಾಲೂಕಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿತ್ತು. ಈ ಪೈಕಿ ಹೆಚ್ಚಿಗೆ ಗಾಯಗೊಂಡಿದ್ದ ಲಿಯಾಕತ್ ಖಾನ್ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಉಡುಪಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ರವಿವಾರ ಮೃತಪಟ್ಟಿದ್ದಾರೆ. ಈ ಕುರಿತು ಕುಮಟಾ ಹಳಕಾರದ ಆಟೋ ಚಾಲಕ ಸಚಿನ್ ವಿಷ್ಣು ಪಟ್ಗಾರ್ ವಿರುದ್ಧ honnavara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. Nagaraj Naik, Nudisiri news, Honnavar.